ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ನಿಮಗೆ ಚಟ್ ಅಂತ ಹೋಗಿ ಪಟ್ ಅಂತ ಮಾಡುವಂಥ ಆನಿಯನ್ ರೈಸ್ ರೆಸಿಪಿಯನ್ನು ತೋರ್ಸಾಕತ್ತೀನಿ ರೀ. ಈ ರೈಸ್ ನೋಡ್ರಿ 5 ರಿಂದ 10 ನಿಮಿಷದೊಳಗೆ ಕ್ವಿಕ್ಕಾಗಿ ಆಗುವಂಥ ರೈಸ್ ರೀ. ಬರ್ರಿ ಹಂಗಂದ್ರೆ ಈ ರೈಸನ್ನು ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬನ್ನಿ. ತಡ ಮಾಡ್ದೆ ರೆಸಿಪಿ ಶುರು ಮಾಡಿಬಿಡೋಣ. ಮೊದಲಿಗೆ ನೋಡ್ರಿ, ಒಂದು ಗ್ಲಾಸ್ ಅಕ್ಕಿಯನ್ನು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡೀನಿ ರೀ. ಇದನ್ನು ನೀರು ಹಾಕಿ ನೀಟಾಗಿ 2 ಸಾರಿ ತೊಳಿಬೇಕ್ರಿ. ಭಾಳ ರುಚಿಯಾಗಿರ್ತೈತೆ ರೀ, ಮಾಡೋದು ಕೂಡ ತುಂಬಾ ಸುಲಭ ಐತ್ರಿ, ಬೇಗನೆ ಆಗುವಂಥ ರೆಸಿಪಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈಗ ನೀರು ಹಾಕಿ ನೀಟಾಗಿ 2 ಸಲ ನಾನು ಇದನ್ನು ತೊಳ್ಕೊಂಡ ಬಂದೇನಿ ರೀ. ಈಗ ಇದಕ್ಕೆ ನೋಡ್ರಿ, ನಾವು ಅಕ್ಕಿ ಯಾವ ಗ್ಲಾಸ್ನ ತೊಗೊಂಡ್ವಿ ಅದೇ ಗ್ಲಾಸ್ನಿಂದ 3 ನೀರನ್ನು ಹಾಕಕತ್ತೀನಿ ರೀ. ಈ ಪಾತ್ರೆಯನ್ನು ಇವಾಗ ಕುಕ್ಕರ್ನೊಳಗಿಟ್ಟ 2 ವಿಜಿಲ್ ಮಾಡ್ಕೊಂಡ ಬಂದೇನಿ ರೀ. ಈಗ ಅನ್ನ ರೆಡಿ ಆತ್ರಿ ನಮ್ದು. ಇದನ್ನು ಬೇಸನ್ ಬುಟ್ಟಿಗೆ ಹಾಕೊಳಕತ್ತೀನ್ರ. ಅನ್ನ ನೋಡ್ರಿ ಈ ರೀತಿಯಾಗಿ ಪುಡಿ ಪುಡಿಯಾಗಿ ಉದುರು ಉದುರಾಗಿ ಇರ್ಬೇಕ್ರಿ. ಅಂದ್ರೆ ನಾವು ಮಾಡ್ತಿರುವಂಥ ಆನಿಯನ್ ರೈಸ ಪರ್ಫೆಕ್ಟಾಗಿ ಬರ್ತೈತ್ರಿ. ಇದಕ್ಕೆ ಅನ್ನ ಮುದ್ದೆ ಆಗಬಾರ್ದ್ರಿ. ಇದನ್ನೀಗ ಪಕ್ಕಕ್ಕಿಡ್ರಿ. ಗ್ಯಾಸಿನ ಮೇಲೆ ಒಂದು ದಪ್ಪ ತಳದ ಪಾತ್ರೆ ಇಡ್ರಿ. ಒಂದು 4 ಚಮಚದಷ್ಟು ಎಣ್ಣೆ, 1 ಚಮಚದಷ್ಟು ತುಪ್ಪ ಹಾಕ್ರಿ. 2 ಹಿಡಿಯಷ್ಟು ಶೇಂಗಾ ಹಾಕಿ ಲೋ ಫ್ಲೇಮ್ ಒಳಗೆ ಶೇಂಗಾ ಚಲೋ ಹೊತ್ನ್ಯಾಗ ಕೆಂಪಾಗ್ಬೇಕ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ. ಅಲ್ಲಿವರೆಗೆ ನಾವು ಇದನ್ನು ಹುರಿಬೇಕ್ರಿ. ನಾವು ಲೋ ಫ್ಲೇಮ್ನೊಳಗೆ ಹುರ್ಕೊಂಡ್ವಿ ಅಂದ್ರೆ ನೀಟಾಗಿ ಫ್ರೈ ಆಗ್ತಾವ್ರಿ. ಈಗೆಲ್ಲ ನಮ್ಮ ಶೇಂಗಾ ಫ್ರೈ ಆಯ್ತು ರೀ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನೊಂದು ಬೌಲಿಗೆ ತೆಗಿತೀನಿ ರೀ. ನಾವು ಇದ್ರೊಳಗನ ಈರುಳ್ಳಿ ಹಾಕಿ ಫ್ರೈ ಮಾಡಿದ್ವಿ ಅಂದ್ರೆ ಶೇಂಗಾ ಅನ್ನೋದು ಮೆತ್ತಗಾಗತ್ತೆ ರೀ. ಅದಕ್ಕೋಸ್ಕರ ಫ್ರೈ ಮಾಡಿ ಪಕ್ಕಕ್ಕೆ ತಕ್ಕೋರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಲ ಮಾಡಿರಿ. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಗ್ಯಾಸ್ ಹಚ್ಚಿ ಈಗ ನೋಡ್ರಿ ಗೋಡಂಬಿ ಹಾಕಾಕತ್ತೀನಿ ರೀ. ಗೋಡಂಬಿನ ಒಂದು 8 ರಿಂದ 10 ಗೋಡಂಬಿಯನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ನೀಟಾಗಿ ಇದನ್ನು ಕೂಡ ಫ್ರೈ ಮಾಡಿಕೊಂಡು ಇದನ್ನು ಕೂಡ ಅದೇ ಬೌಲಿಗೆ ತೆಗೆದ ಇಟ್ಕೋತೇನೆ ರೀ ನಾನು. ಈ ಗೋಡಂಬಿ ತೆಗಿಬೇಕಾದ್ರೂ ಕೂಡ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡೇ ತಕ್ಕೋರಿ, ಇಲ್ಲಾಂದ್ರೆ ಗೋಡಂಬಿ ಎಲ್ಲ ಸೀದೋಗ್ಬಿಡ್ತಾವ್ರಿ. ಈಗ ಅದೇ ಎಣ್ಣೆಯೊಳಗೆ ನೋಡ್ರಿ 1 ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಜೀರಿಗೆ. ಈ ಜೀರಿಗೆ ಸಾಸಿವೆ ಎಲ್ಲ ಚಟಾಪಟ ಅನ್ಬೇಕ್ರಿ. ಸಾಸಿವೆ ಚಟಾಪಟ ಅನ್ನೋದು ಕಂಪ್ಲೀಟಾಗಿ ನಿಂದಿರ್ಬೇಕ್ರಿ. ಅದು ನಿಂತ ನಂತರ ನೋಡ್ರಿ ಇವಾಗ ಇದ್ರೊಳಗೆ ಒಂದಿಷ್ಟು ಕರಿಬೇವು ಹಾಕೋರಿ. ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆಗಲಿ ರೀ. ಕರಿಬೇವು ಹಸಿ ವಾಸನೆ ಹೋಯ್ತು, ಕ್ರಿಸ್ಪಿ ಆಯಿತು ಅಂದಾಗ ಅದರಲ್ಲಿ ನೋಡ್ರಿ ಈರುಳ್ಳಿಯನ್ನು ಉದ್ದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ದೊಡ್ಡ ಗಾತ್ರದ 3 ಈರುಳ್ಳಿಯನ್ನು.
ಮತ್ತು ನೋಡಿರಿ, ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡು ಹಾಕ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡಿರಿ. ಈರುಳ್ಳಿ ಜಾಸ್ತಿ ಫ್ರೈ ಆಗಬಾರ್ದ್ರಿ, ಸ್ವಲ್ಪ ಹಸಿ ಅಂಶ ಹೋಗಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ. ಪೂರ್ತಿ ಮೆತ್ತಗೆ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಈಗ ಈರುಳ್ಳಿದೆಲ್ಲ ಹಸಿ ಅಂಶ ಹೋಗೈತ್ರಿ. ಈಗ ಇದ್ರೊಳಗೆ ನೋಡ್ರಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಜಾಸ್ತಿ ಹಾಕೊಳಕ್ಕೆ ಹೋಗಬೇಡ್ರಿ. ಈರುಳ್ಳಿ ಪ್ರಮಾಣ ಜಾಸ್ತಿ ಇರ್ಬೇಕ್ರಿ, ಶುಂಠಿ ಬೆಳ್ಳುಳ್ಳಿ ಪ್ರಮಾಣ ಭಾಳ ಕಮ್ಮಿ ಇರ್ಬೇಕ್ರಿ. ಒಂದು ಅರ್ಧ ಇಂಚಿನ ಶುಂಠಿ ಹಾಕ್ಕೊಂಡೇನಿ ರೀ, ಒಂದು 5ರಿಂದ 6 ಬೆಳ್ಳುಳ್ಳಿಯನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡೇನಿ ರೀ. ಅದು ಕೂಡ ಹಸಿ ವಾಸನೆ ಹೋದ ನಂತರ ಒಂದು ಚಿಕ್ಕ ಗಾತ್ರದ, ಮೀಡಿಯಮ್ ಗಾತ್ರದ್ದಾಗಲಿ ಒಂದು ಚಿಕ್ಕ ಗಾತ್ರದ್ದಾಗಲಿ ಒಂದೇ ಒಂದು ಟೊಮೆಟೊ ಹಾಕ್ರಿ, ಜಾಸ್ತಿ ಹಾಕಕ್ಕೆ ಹೋಗಬೇಡ್ರಿ. ಇದು ಮೆತ್ತಗೆ ಜಲ್ದಿ ಆಗ್ಬೇಕಂದ್ರೆ ಉಪ್ಪು ಹಾಕ್ಬೇಕ್ರಿ. 1 ಚಮಚದಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋರಿ, ಅಂದ್ರೆ ಟೊಮೆಟೊ ಅನ್ನೋದು ಮೆತ್ತಗಾಗತ್ತೆ ರೀ. ಈಗ ನಾವು ಹಾಕಿರುವಂಥ ಈರುಳ್ಳಿ, ಟೊಮೆಟೊ ಎಲ್ಲನೂ ಚೆನ್ನಾಗಿ ಫ್ರೈ ಆಗೈತ್ರಿ. ಈಗ ಇದ್ರೊಳಗೆ ಸ್ವಲ್ಪ ಪುಡಿಗಳನ್ನು ಸೇರಿಸ್ಬೇಕ್ರಿ ನಾವು. ಒಂದು 3/4 ಚಮಚದಷ್ಟು ಗರಂ ಮಸಾಲ, 1.5 ಚಮಚದಷ್ಟು ಧನಿಯಾ ಪೌಡರ, 2 ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ, ಒಂದು 1/4 ಚಮಚದಷ್ಟು ಅರಿಶಿನ ರೀ. ಈ ಕಾಶ್ಮೀರಿ ಚಿಲ್ಲಿ ನೋಡ್ರಿ, ನಮಗೆ ಖಾರ ಇರಂಗಿಲ್ಲ ರೀ, ಅದಕ್ಕೋಸ್ಕರ ನಾ 2 ಚಮಚ ಹಾಕ್ಕೊಂಡೇನಿ ರೀ. ನಿಮ್ಮ ಖಾರ ಏನಾದರೂ ಇತ್ತು ಅಂದ್ರೆ 1 ಚಮಚ ಹಾಕೋರಿ. ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ. ಯಾಕಂದ್ರೆ ನಮ್ಮ ಈ ಪುಡಿ ಏನಿರ್ತೈತಲ್ಲ ರೀ ಮಸಾಲ, ಅದು ಸೀದ್ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ. ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಇದರಲ್ಲಿರುವಂಥ ಆ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಎಲ್ಲ ಹೊರಗೆ ತೇಲ್ಬೇಕ್ರಿ. ಇವಾಗ ಕಾಣಕತ್ತೈತೆ ನೋಡ್ರಿ ಎಣ್ಣೆ ಎಲ್ಲ ತೇಲಾಕತ್ತಿದ್ದು. ಈ ಟೈಮ್ನೊಳಗೆ ನಾವು ತಣ್ಣಗಾಗಕ್ಕೆ ಇಟ್ಟಿದ್ವಲ್ಲ ರೀ ರೈಸ್, ಅದನ್ನು ಹಾಕ್ರಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಮಾಡೋದು ಭಾಳ ಸರಳ ಐತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ನಾವು ಮಾಮೂಲಾಗಿ ರೈಸ್ ಮಾಡ್ಬೇಕಂದ್ರೆ 4 ನೀರು ಹಾಕ್ತೀನಿ ರೀ, ಅದಕ್ಕೆ ನಾ ಇದಕ್ಕೆ 3 ನೀರು ಹಾಕೇನಿ ರೀ. ನಿಮ್ದೇನಾದರೂ ನೀವು 3 ನೀರು ಹಾಕ್ತಿದ್ರಿ ಅಂತಂದ್ರೆ 2.5 ಹಾಕ್ರಿ. ಪ್ರತಿನಿತ್ಯ ಹಾಕೋಕ್ಕಿಂತ ಒಂದು ಅರ್ಧ ಗ್ಲಾಸ ನೀರನ್ನು ಕಮ್ಮಿ ಹಾಕ್ರಿ, ಅವಾಗ ಅನ್ನ ಪುಡಿ ಪುಡಿ ಆಗತ್ತೆ ರೀ. ನೀಟಾಗಿ ಮಿಕ್ಸ್ ಮಾಡ್ಕೊಂಡಿರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಈಗ ನೋಡಿರಿ, ನಾವು ಶೇಂಗಾ ಮತ್ತು ಗೋಡಂಬಿಯನ್ನು ಫ್ರೈ ಮಾಡಿ ತಗೊಂಡ್ವಲ್ರಿ, ಅದನ್ನು ಹಾಕ್ರಿ. ಹಾಕಿ ಕೊತ್ತಂಬರಿ ಹಾಕ್ರಿ. ಹಿಂಗೆ ಮ್ಯಾಲೆ ಹಾಕಿ ನಾವು ಕಲಸೋದ್ರಿಂದ ಶೇಂಗಾ ಮತ್ತು ಗೋಡಂಬಿ ಕ್ರಿಸ್ಪಿ ಆಗಿರ್ತಾವ್ರಿ, ತಿನ್ಬೇಕಾದ್ರೆ ಭಾಳ ಟೇಸ್ಟ್ ಕೊಡ್ತೈತ್ರಿ. ಅದಕ್ಕೋಸ್ಕರ ಕೊನೆಯದಾಗಿ ನಾವು ಗೋಡಂಬಿ, ಶೇಂಗಾ ಮತ್ತು ಕೊತ್ತಂಬರಿಯನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡೇವ್ರಿ. ಪರ್ಫೆಕ್ಟ್ ಆಗಿರುವಂಥ ನಮ್ಮ ರುಚಿ ರುಚಿಯಾಗಿರುವಂಥ ಆನಿಯನ್ ರೈಸ್ ರೆಡಿ ಆತ್ರಿ. ಇವಾಗ ಸರ್ವ್ ಮಾಡಾಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಸೂಪರ್ ಆಗೈತಿ, ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ.
ಅರ್ಥ ಆಯ್ತದಿಲ್ಲ ರೀ ಹೆಂಗೆ ಮಾಡ್ಬೇಕಂತೇಳಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಒಂದು ಲೈಕ್ ಕೊಡಿರಿ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಇವಾಗ ಇದರ ಟೇಸ್ಟ್ ನೋಡಿ ಹೇಳೇ ಬಿಡೋಣ್ರಿ ನಾವು. ವಾವ್, ಸೂಪರ್ ಆಗೈತ್ರಿ. ರುಚಿ ಅಂತೂ ಅದ್ಭುತವಾಗೈತ್ರಿ, ಎಕ್ಸಲೆಂಟ್ ಆಗೈತೆ ನೋಡ್ರಿ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ಕೊತ ತಿಂತಾರ್ರಿ. ಎಲ್ಲರಿಗೂ ಇಷ್ಟ ಆಗುವಂಥ ಈ ರೆಸಿಪಿಯನ್ನು ಈ ವಿಧಾನದಲ್ಲಿ ಒಂದೇ ಒಂದು ಸಲ ಟ್ರೈ ಮಾಡಿರಿ. ಇದಕ್ಕೆ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಈ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ ರೀ. ಅದನ್ನು ನೋಡ್ಕೊಳ್ರಿ, ಮಾಡ್ಕೊಳ್ರಿ, ತಿನ್ಕೊಳ್ರಿ, ಎಂಜಾಯ್ ಮಾಡ್ಕೊಳ್ಳಿ ಬಂಧುಗಳೇ. ಸ್ಟವ್ ಮುಂದೆ ನಿಂತು ಅಡುಗೆಯನ್ನು ಮಾಡುವಾಗ ಪ್ರೀತಿಯಿಂದ ಅಡುಗೆ ಮಾಡಿ, ಟೇಸ್ಟ್ ಸೂಪರಾಗಿ ಬರುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. ಬಾಯ್.